Hi friends, Sudha Aradhya in Kannada ಚಾನಲ್ಗೆ ಸ್ವಾಗತ. ಇವತ್ತು ಆಯುಧ ಪೂಜೆ. ಎಲ್ಲರಿಗೂ ದೇವರ ಆಯುಸ್ಸು, ಆರೋಗ್ಯ, ಅಂತಸ್ತು, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ತೇಜು ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಿದ್ದಾನೆ. ಅಲಂಕಾರ ಮಾಡ್ತಾ ಇದ್ದಾನೆ. ಮಾಡಿ ಇಬ್ರು.
ನಿನ್ ಮಗ ಅದೆಲ್ಲೆಲ್ಲಿ ವಿಭೂತಿ ಹಾಕ್ತಿದ್ದಾನೋ ದೇವ್ರಿಗೆ ಗೊತ್ತು.
ಅವನಿಗೆ ಎಲ್ಲಿ ವಿಭೂತಿ ಹಚ್ಚವನೇ ಅಲ್ಲಿ ಹಚ್ಚಿ.
ಕೈಯೆಲ್ಲ ಒಂಥರ ಆಗೋಯ್ತಪ್ಪ.
ಡೋರ್ ಓಪನ್ ಮಾಡು, ಮಾಡಿಬಿಟ್ಟು ಒಳಗಡೆ ದೇವ್ರ ಪೂಜೆ ಮಾಡ. ಬ್ರೌನಿ ನೋಡಿ ಫ್ರೆಂಡ್ಸ್, ಏನು ಮಾಡ್ತಾ ಇದ್ದಾರೆ ಇವರು ಅಂತಿದ್ದಾನೆ. ಬರ್ತೀಯಾ? ಆಮೇಲೆ ಆಮೇಲೆ ಪೂಜೆ ಆಗಲಿ.
ಎಲ್ಲೂ ಕಟ್ಟೋದು?
ಹಾಂ. ಏನು ಮಾಡ್ತೆ?
ನವ್ಯ.
ಎಲ್ಲರಿಗೂ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು.
ಇದೆಯಾ?
ವಡೆ ಬೇಯಿಸ್ತಾ ಇದ್ದೀನಿ, ಉದ್ದೋಡೆ.
ಹ್ಞೂ.
ಹೊಟ್ಟೆ ಹಸಿತಾ ಇದೆಯಾ?
ಹಾಂ, ಸಿಗ್ತೈತೆ.
ಯಾರೂ ತಿಂಡಿ ತಿಂದಿಲ್ಲ.
ಉದ್ದು ನೋಡೋ ಶೇಪ್ ಇಲ್ವಲ್ಲಮ್ಮ.
ಸ್ವಲ್ಪ ಹಿಟ್ಟು ತೆಳುವಾಯಿತು.
ಹೋಗ್ಲಿ ಬಿಡು, ಹೆಂಗಿದ್ರು ತಿನ್ನೋದೇ ಅಲ್ವಾ.
ತಿನ್ನಲೇಬೇಕಲ್ವ.
ಸ್ಪೆಷಲು ಉದ್ದಿನ ವಡೆ, ಬಿಸಿಬೇಳೆಬಾತು, ಪಾಯಸ ಎಲ್ಲ ಮಾಡಿದ್ದಾರೆ. ತಿನ್ನಬೇಕು. ಇನ್ನೂ ತಿಂಡಿ ಕೊಟ್ಟಿಲ್ಲ ನಮ್ಮಮ್ಮ. ಇನ್ನೂ ಇದು ಮಾಡ್ತಾನೆ ಇದ್ದಾಳೆ.
ಸ್ವಲ್ಪ ಲೇಟ್ ಆಯಿತು. ಆಯಿತು, ಬೇಗ ಸ್ವಲ್ಪ ಲೇಟ್ ಆಯಿತು.
ಹೆಂಗಾಗ್ತೀಯ? ನಮ್ಮನೆ ತಿಂಡಿ ರೆಡಿ.
ನೋಡಿ,
ಅಮ್ಮ.
ಇನ್ನೊಂದು ಬಿಸಿಗೆ.
ಸಾಕಮ್ಮ, ಸಾಕು ಸಾಕು, ಬೇಗ ಹಾಕಿಸ್ತೀನಿ.
ಅವಳಿಗೆ ಯಾಕೆ ಎತ್ಕೋತೀನಿ ನಾನು?
ನವ್ಯ, ನಿಂಗೆ?
ಬೇಡ.
ಇಲ್ಲೇ ಹಾಕಿ, ನಾನು ತಗೋತೀನಿ.
ನಿಂಗೆ ಬೇರೆ ಹಾಕೊಡ್ಲಾ?
ಅವ್ರಿಗೆ ಯಾಕೆ?
ಇಲ್ಲೇ ಹಾಕಿ ತಂದು.
ಅವ್ರಿಗೆ ಯಾಕೆ ತಗೋತೀನಿ ನಾನು?
ರೀ, ನಿಮ್ಗೆ ಹಾಕ್ಲಾ? ಖಾರನೇನೆ?
ಇಲ್ಲ.
ನೀವು ಮಾಡೋದಂಗೆ.
ನೀನು ಮಾಡ್ತಿರೋದಂಗೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.